ಅದು ಬರೋಬ್ಬರಿ 9 ಕೋಟಿ ವಂಚನೆ ಕೇಸ್. ಚಿನ್ನ ವಂಚನೆ ಕೇಸಲ್ಲಿ ಜೈಲು ಸೇರಿ ಬೇಲ್ ಮೇಲೆ ಹೊರಗೆ ಬಂದಿರುವಂತಹ Aishwarya Gowda ವಿರುದ್ಧ ಮತ್ತೆ ಸಾಲು ಸಾಲು ದೂರುಗಳು ದಾಖಲಾಗ್ತಾ ಇವೆ. ಇದೀಗ ಮಂಡ್ಯದಲ್ಲೂ ಕೂಡ ಐಶು ಮಸಲತ್ತು ಬೀದಿಗೆ ಬಿದ್ದಿದೆ.
ಬಗೆದಷ್ಟು ಅಕ್ರಮ, ಕೆದಕಿದಷ್ಟು ಕುತೂಹಲ. ಮಾಯಾಂಗನೆ ಐಶ್ವರ್ಯ ಮಾಯದ ಜಾಲ ಒಂದೊಂದಾಗಿ ಬಯಲಾಗ್ತಿದೆ. ಬೆಂಗಳೂರಷ್ಟೇ ಅಲ್ಲ, ಸಕ್ಕರೆ ನಾಡು ಮಂಡ್ಯದಲ್ಲೂ ಐಶು ಐಸ್ಪೈಸ್ ಆಟ ಬಟಾ ಬಯಲಾಗಿದೆ. ಮಾಜಿ ಸಂಸದ ಡಿಕೆ ಸುರೇಶ್ ತಂಗಿ ಅಂತ ಹೇಳ್ಕೊಂಡು ಬೆಂಗಳೂರಿನಲ್ಲಿ ಜ್ಯುವೆಲರಿ ಶಾಪ್ ಮಾಲೀಕನಿಗೆ 9 ಕೋಟಿ ಉಂಡೆನಾಮ ಹಾಕಿರುವ Aishwarya Gowda ಮಂಡ್ಯದಲ್ಲೂ ಅಮಾಯಕರಿಗೆ ಡಬಲ್ ಹಣದ ಆಸೆ ತೋರಿಸಿ ಮಕ್ಮಲ್ ಟೋಪಿ ಹಾಕಿದ್ದಾಳೆ. Aishwarya Gowda ಹಣ ಡಬಲ್ ಮಾಡಿಕೊಡುವ ಆಸೆ ತೋರಿಸಿ 55 ಲಕ್ಷ ನಗದು ಹಾಗೂ 100 ಗ್ರಾಂ ಚಿನ್ನಾಭರಣ ಪಡೆದು ವಂಚಿಸಿದ್ದಾಳೆ ಅಂತ ರವಿಕುಮಾರ್ ಹಾಗೂ ಪೂರ್ಣಿಮಾ ಎಂಬುವರು ಮಂಡ್ಯ ಪೂರ್ವ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಹುಟ್ಟೂರು ಕಿರುಗಾವಲು, ಮಂಡ್ಯ ಸೇರಿದಂತೆ ಹಲವೆಡೆ ಐಶ್ವರ್ಯ ದೋಖಾ ಮಾಡಿರುವ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ಪೊಲೀಸರು ಈ ಸಂಬಂಧ ಸಾಕ್ಷಿ ಕಲೆ ಹಾಕ್ತಿದ್ದಾರೆ. ಐಶ್ವರ್ಯಾಗೆ ವಿಚಾರಣೆಗೆ ಬರುವಂತೆ ನೋಟಿಸ್ ನೀಡಲು ಮುಂದಾಗಿದ್ದಾರೆ. ಮತ್ಯಾರಿಗಾದ್ರೂ ಮೋಸ ಮಾಡಿದ್ರೆ ಬಂದು ದೂರು ಕೊಡಿ ಅಂತ ಮಂಡ್ಯ ಎಸ್ಪಿ ಮನವಿ ಮಾಡಿದ್ದಾರೆ.
ಸಾರ್ವಜನಿಕರಿಗೆ ಈ ಮೂಲಕ ಹೇಳುವುದೇನಂತಂದ್ರೆ, ತಮಗೆ ಅವರು ಪರಿಚಯ ಇದ್ದಾರೆ, ಇವರು ಪರಿಚಯ ಇದ್ದಾರೆ ಅಂತೇಳಿ ಹೇಳ್ಕೊಂಡು ಹೆಚ್ಚಿನ ಲಾಭ ಕೊಡ್ತೀವಿ ಅಂತೇಳಿ ನಂಬಿಸಿ ಮೋಸ ಮಾಡುವಂಥವ್ರು ಇರ್ತಾರೆ. ಇದ್ರ ಬಗ್ಗೆ ಜಾಗರೂಕರಾಗಿರ್ಬೇಕಂತೇಳಿ ನಾನು ಜನರಲ್ಲಿ ಕೇಳ್ತೀನಿ. ಯಾರಾದರೂ ಅವರಿಗೂ ಸಹಿತ ಮೋಸ ಆಗಿದ್ರೆ, ಏನಾದರೂ ದುಡ್ಡನ್ನು ಕಳೆದುಕೊಂಡಿದ್ರೆ ಅಂಥವ್ರು ನಮ್ಮಲ್ಲಿ ಬಂದು ಕಂಪ್ಲೇಂಟನ್ನು ಕೊಡ್ಬೋದು, ಸಂಬಂಧಪಟ್ಟ ಠಾಣೆಗೆ ಹೋಗ್ಬೋದು, ಅಥವಾ ಇಲ್ಲಿ SP ಕಚೇರಿಗೆ ಸಹಿತ ಬಂದು ಮಾಹಿತಿ ಕೊಟ್ಟಲ್ಲಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ.
ಇತ್ತ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿದ್ದ ಐಶ್ವರ್ಯ ಖರ್ಚಿನ ಕತೆ ಕೇಳಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಆರ್ಆರ್ ನಗರದ ತಾನಿದ್ದ ಬಾಡಿಗೆ ಮನೆಯಲ್ಲೇ ಸುಮಾರು 3 ಕೋಟಿ ಖರ್ಚು ಮಾಡಿ ಪ್ರತಿ ವರ್ಷ ಅಣ್ಣಮ್ಮನ ಜಾತ್ರೆ ಮಾಡ್ತಿದ್ಲು. ಸಚಿವರು ಶಾಸಕರನ್ನ ಜಾತ್ರೆಗೆ ಕರೆಸಿ ಮೆರೀತಿದ್ಲು. ಗೆಸ್ಟ್ಗಳನ್ನ ಕರೆತರಲು ಐಷಾರಾಮಿ ಕಾರುಗಳನ್ನೇ ಕಳಿಸಿಕೊಡ್ತಿದ್ಲು. ಇನ್ನು ಕನ್ನಡ ರಾಜ್ಯೋತ್ಸವ ಮತ್ತು ಕೆಂಪೇಗೌಡ ಜಯಂತಿಯನ್ನು 3 ಕೋಟಿ ಖರ್ಚು ಮಾಡಿ ಮಾಡಿದ್ಲು ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಇದಿಷ್ಟೇ ಅಲ್ಲ, ಆಡಿ Q7 car ಖರೀದಿ ಮಾಡಿದಾಗ 80 ಲಕ್ಷ ಹಣವನ್ನ ಸಿಂಗಲ್ ಪೇಮೆಂಟ್ ಮಾಡಿದ್ಲಂತೆ. ಹೀಗೆ ಕೋಟಿ ಕೋಟಿ ಖರ್ಚು ಮಾಡ್ತಿದ್ರು ಇನ್ಕಮ್ ಟ್ಯಾಕ್ಸ್ ಸಹ ಕಟ್ಟಿಲ್ಲ ಅನ್ನೋದು ಬಯಲಾಗಿದೆ.
ಇನ್ನು ನಿಖಿಲ್ ಕುಮಾರಸ್ವಾಮಿ ಹಾಗೂ ಅನಿತಾ ಕುಮಾರಸ್ವಾಮಿ ತುಂಬಾ ಪರಿಚಯ ಅಂತಾನು ಹೇಳಿಕೊಂಡಿದ್ಲು ಐನಾತಿ ಐಶ್ವರ್ಯ. ಈ ಬಗ್ಗೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ್ದ ಕೇಂದ್ರ ಸಚಿವ ಕುಮಾರಸ್ವಾಮಿ, ನಿಖಿಲ್, ಅನಿತಾ ಆಕೆಯ ಮುಖವನ್ನೇ ನೋಡಿಲ್ಲ, ತುಂಬಾ ಮಾತನಾಡೋದು ಇದೆ, ಸಂಕ್ರಾಂತಿ ಬಳಿಕ ಮಾತನಾಡ್ತೀನಿ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ.
ಇದು 2016ರ ಪ್ರಕರಣ, ಈ ಕಂಪ್ಲೇಂಟ್ ಕೊಟ್ಟವ್ರೆ. ನಾನು 2018ರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, 2016ರಲ್ಲಿ ಇವ್ರು ಕೊಟ್ಟಿದ್ರೆ ದೋಖ ಆಗಿದ್ರೆ ಬಂದು ನನ್ನ ಹತ್ರನೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ. ಇವತ್ತು ಮಾಧ್ಯಮದಲ್ಲಿ ಗಮನಿಸಿದ್ದೇನೆ. ಪಾಪ ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿಗೂ ಅವ್ರ ಮುಕ್ಕಳನ್ನೇ ನೋಡಿಲ್ಲ. ನಿಖಿಲ್ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ ಹೆಸರನ್ನ ಈ ಪ್ರಕರಣಗಳಲ್ಲಿ ಯಾಕೆ ತಂದ್ರಿ, ಯಾಕೆ ತಂದಿದ್ದೀರಿ?
ಅದೇನೇ ಇರಲಿ, ಚಾಲಾಕಿ ಐಶ್ವರ್ಯಳ ಒಂದೊಂದೇ ಕಳ್ಳಾಟ ಬಯಲಾಗ್ತಿದೆ. ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡ್ಕೊಳ್ತಿದೆ. ಇನ್ನು ಏನೆಲ್ಲ ಮೋಸದಾಟ ಬಯಲಾಗುತ್ತೆ ಕಾದು ನೋಡಬೇಕಿದೆ. Bureau report, TV9.